ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಲ್ಲೇ ನೆಲೆಸಿ, ಇಲ್ಲೇ ವಾಸಸ್ಥಾನ ಇಲ್ಲೇ ಇರುತ್ತೆ, ಇಲ್ಲೇ ಅವ್ರ ಬಿಸ್ನೆಸ್ ಆಗಲಿ ಅಥವಾ ಅವ್ರದ್ದು ಉದ್ಯೋಗ ಆಗಲಿ ಇಲ್ಲೇ ಇರುತ್ತೆ. ಅವ್ರದ್ದು ಆಧಾರ್ ಕಾರ್ಡ್ ಆಗಲಿ ಅಥವಾ ವೋಟರ್ ID ಆಗಲಿ ರೇಷನ್ ಕಾರ್ಡ್ ಆಗಲಿ ಇಲ್ಲೇ ಇರುತ್ತೆ. ಇಲ್ಲೇ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ಕೊಂಡು ಯಾರೋ ಮಿಸ್ಗೈಡ್ ಮಾಡಿ ಈ ಥರ ಸ್ವಲ್ಪ ಅಂದರೆ ವೆಹಿಕಲ್ ತಗೊಳ್ಳೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರು ಏನೋ ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಇತರೆ ರಾಜ್ಯಗಳಾದ ನಮ್ಮ ಕರ್ನಾಟಕ ಅಕ್ಕಪಕ್ಕದ ರಾಜ್ಯಗಳಾದ ತಮಿಳ್ನಾಡಾಗಲಿ ಅಥವಾ ಆಂಧ್ರ ಪ್ರದೇಶ ಆಗಲಿ, ಮಹಾರಾಷ್ಟ್ರ ಆಗಲಿ, ಗೋವಾ ಆಗಲಿ, ಪಾಂಡಿಚೇರಿ ಆಗಲಿ, ಇದರಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿ ಓಡಿಸ್ತಾ ಇರ್ತಾರೆ. ಅಂಥವು ಗಾಡಿಗಳನ್ನ ನಾವು ಸೀಸ್ ಮಾಡ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೆಲೆಸಿ ಇಲ್ಲಿ ಅಲ್ಲಿ ತೆರಿಗೆ ತುಂಬಿ ಇಲ್ಲಿ ಓಡಿಸೋದು ಇದು ಕಾನೂನಿಗೆ ವಿರೋಧ. ನಮ್ಮ ರಾಜ್ಯದ ರಸ್ತೆಗಳನ್ನ ಉಪಯೋಗಿಸ್ಕೊಂಡು ಅಲ್ಲಿ ತೆರಿಗೆ ಪಾವತಿಸಿ ಇಲ್ಲಿ ಓಡಾಡಿಸ್ತಿರ್ತಾರೆ. ಅದರಿಂದ ನಾನು ಹಿಂದೆ ಲಾಸ್ಟ್ ಮಂತ್ ಕೂಡ ನಾನು ಒಂದು 15ರಿಂದ 20 ತಂಡಗಳನ್ನು ರಚನೆ ಮಾಡಿ ಈಗ ಗುಲ್ಬರ್ಗ ವಿಭಾಗ ಮತ್ತು ಬೆಳಗಾವಿ ವಿಭಾಗ ಅಂದರೆ ಡಿವಿಷನ್, ಈಗ ಬೀದರ್ ಆಗಲಿ, ರಾಯಚೂರು ಆಗಲಿ, ಅಥವಾ Ballari ಆಗಲಿ, ಅಥವಾ hospete ಆಗಲಿ, ಗೋಕಾಕ್ ಆಗಲಿ, ಬಿಜಾಪುರ, ಬೆಳಗಾಂ, ಈ ರೀತಿ ತಂಡ ರಚನೆ ಮಾಡಿ ಇವತ್ತು ನಮ್ಮ ರಾಜ್ಯಕ್ಕೆ ತೆರಿಗೆ ಹೊಂದಿಸಿ ಇವತ್ತೇನು ಬೇರೆ ಕಡೆ ನೋಂದಣಿ ಮಾಡಿಸಿ ಇವತ್ತು ವಾಹನ ಮಾಲೀಕರು ಇವತ್ತು ಓಡಾಡಿಸ್ತಾ ಇದ್ರು. ಆ ಗಾಡಿಗಳನ್ನೆಲ್ಲ ಈಗಾಗಲೇ ಆಲ್ರೆಡಿ ನಾನು ಸೀಸ್ ಮಾಡಿಸಿದ್ದೀನಿ. ಅದರಿಂದ ತೆರಿಗೆ ಕೂಡ ಬಂದಿದೆ. ತೆರಿಗೆ ಒಟ್ಟು ಟೋಟಲ್ ಒಂದು ಆಲ್ಮೋಸ್ಟ್ ಆಲ್ ನಾವು ಹಿಂದೆ ನಾನು ಲಾಸ್ಟ್ ಮಂತಲ್ಲಿ ಹಾಕಿದಾಗ ಒಂದು 7ರಿಂದ 8 ಕೋಟಿ ಬಂದಿದೆ. ಈಗಲೂ ಕೂಡ ನಿನ್ನೆ ಅಂದ್ರೆ 15, 16, 17 3 ದಿನಗಳ ಕಾಲ ಇದೇ ರೀತಿ ಒಂದು 15 ತಂಡಗಳನ್ನ ರಚನೆ ಮಾಡಿ ನಾರ್ತ್ ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕ ಪ್ರದೇಶದಲ್ಲಿ ಬೇರೆ ಬೇರೆ ಜಿಲ್ಲೆಗಳು, ಈಗಾಗಲೇ ನಾನು ಹೇಳಿದೆ ಬೇರೆ ಬೇರೆ ಜಿಲ್ಲೆಗಳು, ಆ ಜಿಲ್ಲೆಗಳೆಲ್ಲ ಅಲ್ಲದಲ್ಲೇ ಬೇರೆ ಜಿಲ್ಲೆಗಳನ್ನು ಕೂಡ ನಾನು ಹಾಕ್ಸಿ ನಾನು ತಂಡ ರಚನೆ ಮಾಡಿ ಈಗಾಗಲೇ ನಾನು ಏನೀಗ ಅದರ್ ಸ್ಟೇಟ್ ಅಂತಂದ್ರೆ ಆಂಧ್ರ ಪ್ರದೇಶ, ತಮಿಳುನಾಡು, ಗೋವಾ ಇವೆಲ್ಲಗಳನ್ನ ನಾವು
7-8 ಕೋಟಿ ಎಷ್ಟು ವಾಹನಗಳು?
7-8 ಒಟ್ಟು ಟೋಟಲ್ಲು ಲಾಸ್ಟ್ ಟೈಮು 348 ಕೇಸಸ್ನ ಬುಕ್ ಮಾಡಿ ಒಟ್ಟು ಟೋಟಲ್ಲು 201 ಗಾಡಿಗಳನ್ನ ನಾವು ಸೀಸ್ ಮಾಡಿದ್ವಿ.
ಯಾವ ರೀಜನ್ ಅಲ್ಲಿ ಸರ್? ನಾರ್ತ್ ಕರ್ನಾಟಕ?
ನಾರ್ತ್ ಕರ್ನಾಟಕದಲ್ಲಿ ಗುಲ್ಬರ್ಗ ಮತ್ತೆ ಬೆಳಗಾಂ ಡಿವಿಷನ್ ಅಲ್ಲಿ.
ಈ ಬೇರೆ ಕಡೆ ಮಾಡಿದ ಉದ್ದೇಶ ಎಂತ?
ಉದ್ದೇಶ ಏನಂತ ಹೇಳಿದ್ರೆ, ಈಗ ತೆರಿಗೆ ಕಡಿಮೆ ಆಗುತ್ತೆ, ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ತೆರಿಗೆ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಕೆಲವರು ಮಿಸ್ಗೈಡ್ ಮಾಡಿ ಕೆಲವರು ಅಲ್ಲಿ ನೋಂದಣಿ ಮಾಡಿಸ್ತಾ ಇದ್ದಾರೆ. ಇದು ಕೆಲವರು ವಾಹನ ಮಾಲೀಕರುಗಳಿಗೆ ಗೊತ್ತಿಲ್ಲ.
ಆ ಉದ್ದೇಶದಿಂದ ಇವತ್ತು ನಿಮ್ಮ ಒಂದು ಮಾಧ್ಯಮದ ಮೂಲಕ ನಾನು ಏನು ಇವತ್ತು ವೆಹಿಕಲ್ ಪರ್ಚೇಸ್ ಮಾಡ್ತಾರೆ ಅಥವಾ ವೆಹಿಕಲ್ ಇಟ್ಟಿದ್ದಾರೆ, ಈಗ ಆಲ್ರೆಡಿ ಪಾಂಡಿಚೇರಿ ವೆಹಿಕಲ್ಗಳನ್ನ ನೋಂದಣಿ ಮಾಡಿಸಿ ಅಥವಾ ರಿಜಿಸ್ಟ್ರೇಷನ್ ಮಾಡಿಸಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ಅವ್ರಿಗೆಲ್ಲ ನಿಮ್ಮ ಮಾಧ್ಯಮದ ಮೂಲಕ ನಾನು ಏನಂತಂದ್ರೆ ಅವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ ಏನಂತ ಹೇಳಿದ್ರೆ, ದಯವಿಟ್ಟು ತಾವು ವಾಲಂಟಿಯರ್ ಬಂದು ಈಗಾಗಲೇ ಮಾಡಿಸಿದವ್ರಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ದಯವಿಟ್ಟು ಬಂದು ನಮ್ಮ ಸಂಬಂಧಪಟ್ಟ RTO ಆಫೀಸ್ಗಳಿಗೆ ಬಂದು ತೆರಿಗೆ ತುಂಬಿ ಮತ್ತೆ ಅಲ್ಲಿ ಪಾಂಡಿಚೇರಿ ವೆಹಿಕಲ್ ಪಾಂಡಿಚೇರಿ ಕಟ್ಟಿರೋದನ್ನ ಅದನ್ನ ರಿಫಂಡ್ ತಗೋಬಹುದು. ಅದನ್ನ ಮಾಡಿಸಿದ್ರೆ ಒಳ್ಳೇದಂತ ಹೇಳಿ. ಒಂದ್ ವೇಳೆ ಏನಾದ್ರೂ ನಮ್ಮ ಕೈಲಿ ಸಿಕ್ಕಾಕೊಂಡ್ರೆ ವಿತ್ ಪೆನಲ್ಟಿ ಕೂಡ ಕಟ್ಟಬೇಕಾಗತ್ತೆ.
ಸರ್, ಹಂಗಲ್ಲ ಸರ್, ಈಗ ಅಲ್ಲಿ ಈಗ ಯಾವ್ದೋ ರಾಜ್ಯದಲ್ಲಿ ಕಟ್ಟಿ ಬಂದಿರ್ತಾರೆ, ಇಲ್ಲಿ ತಾವು ಹೇಳ್ತೀರಿ, ಇಲ್ಲಿ ಬಂದು ಮತ್ತೆ ಪುನಃ ಟ್ಯಾಕ್ಸ್ ಕಟ್ಟಬೇಕಲ್ಲ ಇಲ್ಲಿ ಕೂಡ.
ಹೌದು ಹೌದು, ಅಲ್ಲ ಟ್ಯಾಕ್ಸ್ ಕಟ್ತಾರೆ ಅಂತಂದ್ರೆ ನಾವೇನ್ ಹೇಳಿಲ್ವಲ್ಲ ಅಲ್ಲಿ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿ.
BH ಮಾಡಿಸಿದ್ರೆ ಯಾವ ತೊಂದರೆ ಇರ್ತಲ್ಲ, BH ಅಂತ ಮಾಡಿಸ್ಕೊಂಡು.
ಯಾವುದು BH ಅಂತಂದ್ರೆ ಅದು BH only for central government employees, central government ಎಂಪ್ಲಾಯೀಸ್ಗೆ ಅದು ಓನ್ಲಿ ನಿಗಮ ಮಂಡಳಿಗೆ ಮತ್ತು ಕೇಂದ್ರ ಸರ್ಕಾರದಲ್ಲಿ ಕೆಲಸ ಮಾಡ್ತಿರೋರಿಗೆ ಮಾತ್ರ BH registration, not for other ಇದು ಪಬ್ಲಿಕ್ ಸಿಗಲ್ಲ,
ಹಾಂ, not for
ಮಲ್ಟಿನ್ಯಾಷನಲ್ ಕಂಪನಿ ಮಾಡೋದು.
ಇಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಲ್ಲ, ಯಾವುದೇ ಕಂಪ್ನಿ ಅಲ್ಲ. ಇದು ಓನ್ಲಿ ಇಲ್ಲಿರೋದೇನಂತ ಹೇಳಿದ್ರೆ ಅದು ಓನ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಎಂಪ್ಲಾಯೀಸ್ಗೆ ಅಲ್ಲಿ ನಿಗಮ ಮತ್ತೆ ಬೋರ್ಡ್ಗಳಲ್ಲಿ ಕೆಲಸ ಮಾಡ್ತಿರೋರಿಗೆ ಮಾತ್ರ BH registration ಹೊರತು ಇವ್ರಿಗಲ್ಲ. ಯಾಕೆಂದ್ರೆ ಅವ್ರು ಟ್ರಾನ್ಸ್ಫರ್ ಅಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಆಗುತ್ತೆ.
ಇಲ್ಲಿ ಟ್ಯಾಕ್ಸ್ ಪೇ ಮಾಡಿದ್ರೆ ಅಲ್ಲಿ ರೀಪೇ ಮಾಡ್ತಾರೆ.
ಹೌದು, ಅಫ್ಕೋರ್ಸ್ ಅಲ್ಲಿ ಅಲ್ಲಿ ಅಲ್ಲಿದೆ, ಅದು ಮಾಡ್ತಾರೆ.
sir, but ಅಂದ್ರೆ ವಾಹನಗಳು
ಎಷ್ಟು ಡಿಫ್ರೆನ್ಸ್ ಇದೆ ಸರ್?
ಯಾವುದು?
ಮಾಡ್ತಾರೆ ಸರ್
ಹಾ, ಒಂದ್ ನಿಮಿಷ. ಡಿಫ್ರೆನ್ಸ್ ಎಷ್ಟು ಅಂತ ಹೇಳಿದ್ರೆ, ಈಗ ಎಸ್ಪೆಷಲಿ ಪಾಂಡಿಚೇರಿ ಇಲ್ಲಿ ನೆರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನೆರೆ ರಾಜ್ಯಗಳಲ್ಲಿ ಕಡಿಮೆ ಇದೆ, ನಮ್ಗಿಂತ ಸ್ವಲ್ಪ ಸ್ಲೈಟ್ ಕಡಿಮೆ ಇದೆ. ಎಷ್ಟು ಅಂತ ಹೇಳಿದ್ರೆ it invoice ಮೇಲೆ ಪರ್ಸೆಂಟೇಜು.
ಪರ್ಸೆಂಟೇಜ್ ಲೆಕ್ಕ ಅಲ್ಲ, 100ಕ್ಕೆ ಎಷ್ಟು?
ನಾನು ಹೇಳ್ತೀನಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಒಂದು 20 ಲಕ್ಷ ವಾಹನ ಈಗ ಯಾವುದೇ ತಗೊಂಡ್ರು ಕೂಡ ಹೈ ಎಂಡ್ ಗಾಡಿಗಳನ್ನೇ ಮಾಡಿಸೋದಲ್ಲಿ, ಯಾವುದು ಸಣ್ಣ ಗಾಡಿಗಳನ್ನ ಯಾವುದು ಮಾಡಿಸಲ್ಲ. ಈಗ ಹೈ ಎಂಡ್ ಅಂತ ಹೇಳಿದ್ರೆ
ಸಣ್ಣ ಗಾಡಿ ಅಲ್ಲಿ ಮಾಡ್ಸಕ್ಕೆ ಅದೇ ಖರ್ಚು ಜಾಸ್ತಿ.
ಖರ್ಚು ಜಾಸ್ತಿ ಆಗುತ್ತೆ. ಫಾರ್ಚುನರ್ ಆಗಲಿ, ಆಡಿ ಆಗಲಿ, ಬೆಂಜ್ ಗಾಡಿ ಆಗಲಿ, ಬೇರೆ ಇನ್ನಿತರೆ ಹೈ ಎಂಡ್ ಕಾರ್ಗಳಾಗಲಿ, ಹೈ ಎಂಡ್ ಕಾರ್ಗಳು ಏನೇ ಇದ್ರು ನಾವು 20 ಲಕ್ಷ 30 ಲಕ್ಷದ ಮೇಲೆನೆ. 30 ಲಕ್ಷ ಅಲ್ಲಿ ಏನಂತಂದ್ರೆ 10 ಲಕ್ಷದ ನಾನು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. 10 ಲಕ್ಷದಲ್ಲಿ 40 ಅಂದ್ರೆ 4 ಲಕ್ಷ ರೂಪಾಯಿ ಉಳಿತಾಯ ಆಗುತ್ತೆ.
ಅಲ್ಲಿ ಪಾಂಡಿಚೇರಿ.
ಹೌದು, ಸ್ಪೆಷಲಿ ಪಾಂಡಿಚೇರಿ ಅಂದ್ರೆ ಒಂದು ಅದು ಪಾಂಡಿಚೇರಿ ಇವತ್ತು ಕೇಂದ್ರಾಡಳಿತ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಟ್ಯಾಕ್ಸ್ ಕಡಿಮೆ ಇದೆ. ಅದನ್ನ ಕೆಲವರು ಓನರ್ಗಳಿಗೆ ಮಿಸ್ಗೈಡ್ ಮಾಡಿ ಅಲ್ಲಿ ಮಾಡಿಸ್ತಾರೆ. ಯಾಕೆಂದ್ರೆ ಅದು ಸಹಜ. ಇವತ್ತು ನಾನಾದ್ರೂ ಕೂಡ ಎಲ್ಲಿ ಕಡಿಮೆ ಆಗುತ್ತೋ ಅಲ್ಲಿ ನಾವು ಮಾಡಿಸ್ತೀವಿ. ಎಲ್ಲಿ 1 ಲಕ್ಷ 2 ಲಕ್ಷ ಅಥವಾ 3 ಲಕ್ಷ ಕಡಿಮೆ.
ಅಲ್ಲ, ನೀವು ಯಾಕೆ ಮುಚ್ಚಿಡ್ತೀರಿ?
ಸಂಬಂಧ
ಹಾ ಹ್ಮ್
ಒಂದು ಪ್ರಶ್ನೆ, ಈಗ ಅಲ್ಲಿ ತಗೊಂಡಂತ 30 ಲಕ್ಷ ಗಾಡಿ ರಿಜಿಸ್ಟರ್ ಮಾಡಿದ್ರೆ ಎಷ್ಟಾಗುತ್ತೆ, ಅಲ್ಲಿ ಎಷ್ಟಾಗುತ್ತೆ ಅಷ್ಟೇ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸ್.
ಹ್ಮ್ 30 ನಾನು ಹೇಳಿದ್ನಲ್ಲ 10 ಲಕ್ಷದ ಎಕ್ಸಾಂಪಲ್ ಅಂತ ಹೇಳಿದ್ರೆ 10 ಲಕ್ಷಕ್ಕೆ 44 ಲಕ್ಷ ರೂಪಾಯಿ ಉಳಿತಾಯ ಆಗುತ್ತೆ.
ಇಲ್ಲಿ ನಿಮ್ಗೆ 10 ಲಕ್ಷ ಕಟ್ಟೋದ್ನ ಅಲ್ಲಿ 6 ಲಕ್ಷ ಕಟ್ಟಬೇಕು.
ಅಲ್ಲಿ 6 ಲಕ್ಷ ಕಟ್ಟಬೇಕು.
ಹಂಗ
ಹೌದು,
ಅಲ್ಲ, ಈಗಾಗಲೇ
ಅಂದ್ರೆ
ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರ, ಮತ್ತೆ ಹೊಸದಾಗಿ ಇಲ್ಲಿ ಮಾಡ್ಸೋರ್ಗೆ ಏನಾದ್ರು ರಿಯಾಯಿತಿ ಏನಾದ್ರು
ಹಾ, ಅಲ್ಲ, ರಿಯಾಯಿತಿ ಅಂತ ಹೇಳಿದ್ರೆ ಅವರು ರಿಯಾಯಿತಿ ಏನಿಲ್ಲ, ಅದು ನಮ್ದು ಸ್ಲ್ಯಾಬ್ ಇದೆ. ಅಂದ್ರೆ ಹೊಸ ಟ್ಯಾಕ್ಸ್ ಕಟ್ಟೋದು ಅವಶ್ಯಕತೆ ಇಲ್ಲ.
ದಂಡ
New registration at the time of new registration ಏನ್ ಕಟ್ತಾರೋ ಅದು ಕಟ್ಟೋದು ಅವಶ್ಯಕತೆ ಇಲ್ಲ. 2 years, below 2 years, 3 years, 4 years ಈ ರೀತಿ.
ವ್ಯಾಲ್ಯೂಯೇಷನ್ ಮೇಲೆ?
ಎಸ್, ವ್ಯಾಲ್ಯೂಯೇಷನ್ ಇಯರ್ ಮೇಲೆ ಸ್ಲ್ಯಾಬ್ ಇದೆ. ಅದನ್ನ ಪರ್ಸೆಂಟೇಜ್ ಕಡಿಮೆ ಮಾಡಿ ನಾವು ಟ್ಯಾಕ್ಸ್ ತೊಗೊಳ್ತೀವಿ. ಅದು ಸ್ಲ್ಯಾಬ್
ಸರ್, ನೀವು ಬಸ್ಗಳಿಗೆ ಸಂಬಂಧಪಟ್ಟಂಗೆ ಹೇಳಿದ್ರಿ ನೀವು ಕಾರ್ಗಳು ಮತ್ತೆ ಟೂ ವೀಲರ್.
ತರಿಸ್ಬಿಡಿ ಅದನ್ನು. ಇಲ್ಲ, ಇದು ಕಾರ್ಗಳ ಬಗ್ಗೆನೇ ನಾನು ಮಾತಾಡ್ತಾ ಇರೋದು, ಬಸ್ಗಳ ಬಗ್ಗೆ ನಾನು ಮಾತಾಡಿಲ್ಲ. ಕಾರ್ಗಳ ಬಗ್ಗೆನೇ ಮಾತಾಡ್ತಾ ಇರೋದು ಇದು. ನಾನು ಬಸ್ ಬಗ್ಗೆ ನಾನು ಮಾತಾಡಿಲ್ಲ. ಕಾರ್ಗಳನ್ನ ಇಲ್ಲಿ ನಮ್ಮ ಸ್ಲ್ಯಾಬ್ ಇದೆ, ಸ್ಲ್ಯಾಬ್ ಪ್ರಕಾರ ತಗೊಳ್ತೀವಿ. ಇಲ್ಲಿ ಆ ಡಿಫರೆನ್ಸ್ ಆಫ್ ಟ್ಯಾಕ್ಸ್ ನ ಇಲ್ಲಿ ಕಟ್ಬಿಟ್ಟು ನಂತರ ಅಲ್ಲಿ ಅವರು ರಿಫಂಡ್ ಮಾಡ್ಕೋಬಹುದು. ಇದು ಎಷ್ಟು ಜನಕ್ಕೆ ಗೊತ್ತು, ಎಷ್ಟು ಜನಕ್ಕೆ ಗೊತ್ತಿಲ್ಲ. ಕೆಲವರು ಅಲ್ಲಿ ಕಟ್ಟಿರ್ತಾರೆ, ಇಲ್ಲಿ ಕಟ್ಟಿಸಿ ಅವ್ರಿಗೆ ಗೊತ್ತಿಲ್ಲದಲ್ಲ ಎಷ್ಟೋ ಜನ ಅಲ್ಲೂ ಲಾಸ್ ಮಾಡ್ತಾರೆ. ಮತ್ತೆ ಇಲ್ಲೂ ಕಟ್ಟಿ ಇಲ್ಲಿ ನಮಗೆ ಕಟ್ಟಲೇಬೇಕು. ಇಲ್ಲೂ
ಈಗ ಒಂದ್ ವೇಳೆ ಆ ಗಾಡಿಗಳು ಇಳಿದ್ರೆ ಎಷ್ಟು ಫೈನ್ ಆಗ್ತದೆ ಸರ್?
ಫೈನ್ ಅಂತಂದ್ರೆ 1% ಫೈನ್, ಒಂದು ತಿಂಗಳಿಗೆ 1% ಅಂತಂದ್ರೆ 10 ತಿಂಗಳಿಗೆ 10 ಲಕ್ಷಕ್ಕೆ 1 ಲಕ್ಷ ರೂಪಾಯಿ ಕಟ್ಟಬೇಕು. ಅದು ದಂಡ. ಅವರೇ ವಾಲಂಟಿಯರ್ ಬಂದು, ಹೌದು, 1% ಅಂತೆ ಅಂತ.
ಒಂದ್ ತಿಂಗಳಿಗೆ
ಒಂದ್ ವೇಳೆ ಅವರೇ ಬಂದು ವಾಲಂಟಿಯರ್ ಕಟ್ಟಿದ್ರೆ ಆ ದಂಡ ತಪ್ಪುತ್ತೆ. ಅದು ತಮ್ಮ ಮಾಧ್ಯಮಗಳ ಮುಖಾಂತರ ಅವ್ರಿಗೆ ಏನಾದ್ರು ಈ ರೀತಿ ಬಂದು ವಾಲಂಟಿಯರ್, ಈಗಾಗಲೇ ಬಿಜಾಪುರ ನಾನು ಮಾಡಿಸಿದ್ದೆ, ಇದೇ ರೀತಿ ಪತ್ರಿಕಾ ಮಾಧ್ಯಮದವರೆಲ್ಲ ಬಂದು ಕೇಳಿದ್ರು, ಯಾಕೆ ಅವ್ರಿಗೆ ಗೊತ್ತಿಲ್ಲ, ಎಷ್ಟೋ ಜನ ಗೊತ್ತಿಲ್ಲ ಏನಿಲ್ಲ ಅಂತ ಹೇಳಿದ್ರು. ಸರಿ ಆಯ್ತು, ನಾನು ಇದನ್ನ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮದು ಕೂಡ ಜವಾಬ್ದಾರಿ ಇದೆ, ತಾವುಗಳು ಕೂಡ ಒಂದು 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 ಸಂದೇಶ ಕೊಟ್ರೆ ಅದು ತಮಗೂ ಕೂಡ ನಮ್ಮ ಸರ್ಕಾರಕ್ಕೆ ಬರೋಂತ ಏನು ತೆರಿಗೆ ಇದೆ ಆ ತೆರಿಗೆನೂ ಕೂಡ ಬರುತ್ತೆ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮಾಡಿ ವಾಲಂಟಿಯರ್ ಅಲ್ಲಿ ನಮ್ ನಿಯರ್ಲಿ 30ರಿಂದ 35 ಗಾಡಿಗಳು ನಾವು ಚೆಕ್ ಮಾಡೋದಲ್ಲೇ ವಾಲಂಟಿಯರ್ ಕಟ್ಟಿದ್ದಾರೆ.
ಸರ್, ಈಗ ನಾರ್ತ್ ಕರ್ನಾಟಕ
ಸರ್, ಈಗ ರಾಜ್ಯ ಸರ್ಕಾರ ಹೇಳ್ಬೋದಲ್ಲ ಸರ್, ಬೆಂಗಳೂರಿನಲ್ಲಿ ಇದ್ಕೊಂಡು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಲಿ, ನಿಮ್ಮ ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಲಿ, ಯಾಕೆ ನೀವು ಜನರಿಗೆ ಇದು ಮಾಡ್ದಂಗೆಲ್ಲ ದಾರಿ ತಪ್ಪಿದಂಗೆ ಅಲ್ವಾ?
ಹಾ, ಅಲ್ಲ, ಇದು ದಾರಿ ತಪ್ಪಿಸಿಲ್ಲ. ಕಾನೂನು ನೋಡಿ, ಕಾನೂನು ಇರೋದು ಹೇಗೆ?
ಹೌದು ಸರ್, ಅದನ್ನೀಗ ಗಮನಕ್ಕೆ ತರಬೇಕಲ್ಲ ಸರ್.
ಹಾ, ಗಮನಕ್ಕೆ ಅಲ್ಲ, ಸುಮ್ಮನೆ ಕೂತಿರೋದಂತಲ್ಲ.
ಸುಮ್ಮನೆ ಕೂತ್ರು ಅಷ್ಟೇ ಅಲ್ಲ ಆಗಲ್ವ?
ಈ ಕೆಲಸ ಅಲ್ಲೂ ಮಾಡ್ತಾ, ಅಲ್ಲೂ ಆಗ್ತಾ ಇದೆ, ಬೆಂಗಳೂರಲ್ಲೂ ಆಗ್ತಾ ಇದೆ, ಎಲ್ಲಾ ಕಡೆ.
ಯಾರು ಇಲ್ಲಿವರೆಗೆ ಯಾರು ಹೇಳಿಲ್ಲ, ನಿಮ್ಮವರು ಹೇಳಿಲ್ಲ, ಯಾರು ಹೇಳಿಲ್ಲ ಇಲ್ಲಿವರೆಗೆ ಬಂದು.
ಇಲ್ಲ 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 ನೋಡಿ, ಒಂದ್ ನಿಮಿಷ, ಇದ್ರ ಬಗ್ಗೆ ನಾನು ಬಹಳ ಡಿಸ್ಕಸ್ ಮಾಡ್ತೀನಿ, ಯಾಕಂತಂದ್ರೆ ಲೈವ್ ಅಲ್ಲಿ ಇದೆ ಅದು, ಇದ್ರಲ್ಲಿ ಕೇಳಿ ಹೇಳ್ತಾ
ಈಗ ನೀವು ಬಂದು ಹೇಳಕತ್ರಿ.
ಇರ್ಲಿ ಬಿಡಿ, ಅದೇ ಲೈವ್ ಇದ್ರೆ ಅದಕ್ಕೆ ಇಲ್ಲ ಕದ್ದು ಮುಚ್ಚಿ ಮಾಡೋದೇನಿಲ್ಲ.
ಇದ್ದೀನಿ. ಒಂದ್ ನಿಮಿಷ ಕೇಳಿ ಹೇಳ್ತಾ ಇದ್ದೀನಿ. ಈಗ ಕಾನೂನು, ಈಗ IPC ಕಾನೂನು ಯಾರೇನು ಓದ್ಕೊಂಡಿರಲ್ಲ ಅಥವಾ ಬೇರೆ ಓದ್ಕೊಂಡಿರಲ್ಲ. IPC ಕಾನೂನು ಯಾರು ಓದ್ಕೊಂಡಿರಲ್ಲ. ಇನ್ನೊಬ್ಬನಿಗೆ ಹೊಡೆದ್ರೆ ಅದು ತಪ್ಪು ಅನ್ನೋದು ಗೊತ್ತು. ಅದು ಕಾನೂನು ಎಲ್ಲ ಸಾಕಷ್ಟು ಕಾನೂನುಗಳಿದೆ. ಎವ್ರಿ ಇದರಲ್ಲಿ ಎವ್ರಿ ಸೆಷನ್ ಅಲ್ಲೂ 4-5 ಬಿಲ್ಗಳು ಪಾಸ್ ಆಗುತ್ತೆ, ಮಿನಿಮಮ್ 3ರಿಂದ 4 ಬಿಲ್ ಪಾಸ್ ಆಗುತ್ತೆ. ಎಲ್ಲರೂ ತಿಳ್ಕೊಳ್ಳೋಷ್ಟು ಅಷ್ಟೊಂದು ತಲೆಯಲ್ಲಿ ಯಾರಿಗೂ ಇರಲ್ಲ. ಅದನ್ನ ಎಲ್ಲಿ ನೋಂದಣಿ ಮಾಡ್ಬೇಕು, ಇಲ್ಲಿ ಇದ್ಕೊಂಡು ನಾವು ಅಲ್ಲಿ ಮಾಡಿಸ್ತೀವಿ ಅಂತಂದ್ರೆ ಅದನ್ನ ಒಂದು ಸಾಮಾನ್ಯ ಒಂದು ಪ್ರಜ್ಞೆ, ಅದು ಸಾಮಾನ್ಯ ಪ್ರಜ್ಞೆನ ನಾವು ಪ್ರಚಾರ ಮಾಡಿ ಎಲ್ಲಾ ಕಾನೂನುಗಳು ನಾವು ಎಲ್ಲರೂ ಪ್ರಚಾರ ಮಾಡ್ತಾ ಇದಾರಾ?
ಆಯ್ತಾ ಸರ್?
ನಾನೆಲ್ಲ ಈಗ ನೀವು
ಹಾ, ಇಲ್ಲಿ
ಈಗ ಇಲ್ಲಿ ಸರ್ ಒಂದೇ
ಸಾಕಷ್ಟು ರಾಜಕಾರಣಿಗಳು ಬೇರೆ ರಾಜ್ಯದಿಂದ ತಂದ ಉದಾಹರಣೆಗಳಿದಾವೆ.
ಅಫ್ಕೋರ್ಸ್. ಹಾ, ಖಂಡಿತವಾಗ್ಲೂ ಸಿಕ್ಕಿದೆ, ನಾವು ಮಾಡಿದ್ದೀವಿ, ಖಂಡಿತವಾಗ್ಲೂ ಸಿಕ್ಕಿದೆ.
ಅಂತವೇನಾದ್ರೂ ಸಿಕ್ಕಿದವಾ ನಿಮ್ಮ ಗಮನಕ್ಕೆ? ಎಲ್ಲಿ ಮಾಡಿದ್ರಿ? ಯಾವ ಜಿಲ್ಲೆ?
ನಾನು ಬೆಳಗಾಂ ಡಿವಿಷನಲ್ಲಿ ನಾನು ಮಾಡಿಸಿದ್ದೀನಿ. ನಾನು I don't want ನಾನು Disclose name, but ಮಾಡಿದ್ದೀವಿ.
Disclose name.
ನಿಮ್ಗೆ ಇದರಲ್ಲಿ ನಿಮ್ಗೆ ರೆಕಾರ್ಡ್ ಕೂಡ ಕೊಡ್ತೀನಿ.
ಅಲ್ಲ, ನೀವು ಹೇಳಿದ್ರೆ ಮಾದರಿ ಆಗುತ್ತಲ್ವಾ? ಈ ತರ ಮಾಡಿದ್ರೆ ಯಾರನ್ನು ಕೂಡ ನಾವು ಬಿಡಲ್ಲ ಅನ್ನೋ ಒಂದು ಮೆಸೇಜ್ ಹೋಗ್ಲಿ ಅನ್ನೋ ಕಾರಣಕ್ಕೆ ಹೇಳಿದ್ರೆ ಏನ್ ತಪ್ಪೇನಿದೆ?
ಇಲ್ಲ, ಇದನ್ನೇ ನನಗೆ ಬಿಜಾಪುರ ಇಲ್ಲ ಇಲ್ಲ ನೋಡಿ ನೋಡಿ ಸ್ವಾಮಿ, ನಮಗೆ ಇಲ್ಲ, ಖಂಡಿತವಾಗ್ಲಿಲ್ಲ. ನೀವು ಈಗಲೂ ತೋರಿಸಿ, ಯಾವ್ದಾದ್ರು ಇದ್ರೆ ಈಗಲೂ ನಾವು ಕಟ್ಟಿಸ್ತೀವಿ.
ಅಲ್ಲ, ನಾವು ತೋರ್ಸೋದೇನೈತೆ?
ಸರ್, ನಾವು ತೋರ್ಸೋದಲ್ಲ, Ballari ಜಿಲ್ಲೆ ಅನ್ಡಿವೈಡೆಡ್ Ballari
ಅಲ್ಲಲ್ಲ ಸ್ವಾಮಿ, ಒಂದ್ ನಿಮಿಷ ಕೇಳಿ,
ಅಧಿಕಾರಿಗಳು ತಾವು ಕೆಲಸ ಅದ, ನಾವು ತೋರ್ಸಂಗಿದ್ರೆ ಎಲ್ಲ ಕಡೆ ಪತ್ರಕರ್ತರು ಹೇಳ್ತಾರೆ,
ಜಿಲ್ಲೆನಲ್ಲಿ ಏನ್ ಮಾಡಿದೀರಾ ಹೇಳಿ. ನೀವು ಬೆಳಗಾಂದೇ ಹೇಳ್ತಾ ಇದ್ದೀರಿ ಪದೇ ಪದೇ.
ಒಂದ್ ನಿಮಿಷ,
ನಮ್ಮ ಜಿಲ್ಲೆನಲ್ಲಿ ನಾವು ಆಂಧ್ರಕ್ಕ ನೇಬರಿಂಗ್ ಸ್ಟೇಟ್, ನಾವು ಎಡಿ ಬಿದ್ರೆ ಆಂಧ್ರ ಬರುತ್ತೆ.
ತೋರ್ಸಂತ.
ಇಲ್ಲಿ ಏನ್ ಮಾಡಿದೀರಾ, ಏನಾಗಿದೆ
ಒಂದ್ ನಿಮಿಷ.
ನಮ್ಮೂರ್ಲಿಂದ ಇಲ್ಲೇನಾಗಿದೆ?
ಸರಿ, ಒಬ್ರು ಕೇಳಿದ್ರೆ ನಾನು ಒಬ್ರಿಗೆ ಉತ್ತರ ಕೊಡ್ತೀನಿ.
ಸರ್? ಎಲ್ಲಾರು ಒಂದೇನೆ.
ಆಯ್ತು, ಕೇಳಿ ಹೇಳ್ತಾ ಇದ್ದೀನಿ ನೋಡಿ. ಈಗ ನಾವ್ ಹೇಳೋದು ಇಲ್ಲೇ ರಿಜಿಸ್ಟ್ರೇಷನ್ ಮಾಡಿಸಿ ಅಂತೇಳಿ. ಈಗ ನಮ್ಮ ಕ್ಯಾಂಪ್ಗಳಿದೆ, ನಮ್ಮ ರೋಡ್ ಸೇಫ್ಟಿ ಅಂತ ಬರುತ್ತೆ, ಪೊಲ್ಯೂಷನ್ ಪ್ರೋಗ್ರಾಮ್ಗಳು ಬರುತ್ತೆ. ನಾವೆಲ್ಲ ಏನು ಮಾಡ್ತಿದೀವಿ ಅಂತ ಹೇಳಿದ್ರೆ ಎಲ್ಲ ಕಡೆನೂ ನಾವು ದಯವಿಟ್ಟು ಇಲ್ಲಿ ನೋಂದಣಿ ಮಾಡಿಸಿ ಇಲ್ಲಿ ಅಂತೇಳಿ ಅಂತ. ಅದಲ್ದಲ್ಲೇ ಜೊತೆಗೆ ನಮ್ಮ ಡ್ರೈವಿಂಗ್ ಲೈಸೆನ್ಸ್ ಬಗ್ಗೆ ಆಯಿತು, ಪೊಲ್ಯೂಷನ್ ಬಗ್ಗೆ ಆಯಿತು, ರೋಡ್ ಸೇಫ್ಟಿ ಬಗ್ಗೆ ಆಯಿತು, ನಾವು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಅದರಲ್ಲಿ ಇದರಲ್ಲೂ ಕೂಡ ನೋಂದಣಿ ಮಾಡಿಸೋದು ಸಹಜ. ಅದು ಎಲ್ಲಿ ಹತ್ರ ಇರುತ್ತೋ ಅಲ್ಲಿ ಆಫೀಸ್ಗಳಿಗೆ. ಇದನ್ನು ತಗೊಂಡೋಗಿ ಬೇರೆ ರಾಜ್ಯದಲ್ಲಿ ಮಾಡಿಸ್ಬೇಕಂತಂದ್ರೆ ಇದು ಹೇಗೆ? ಒಂದು ವೇಳೆ ಈಗ ನೀವು ಹೇಳಿದ್ರಿ ನೀವೇ ಚೆಕ್ ಮಾಡಿ ಹಾಗೆ ಹೇಗೆ ಅಂತೇಳಂತ, ನಾವು ಚೆಕ್ ಮಾಡೋದಾಗ ನಾವು ಕೇಳಿ ಹೇಳ್ತಿದ್ದೀವಿ, ನಮ್ಮ ಜೀಪ್ ಬಂತು ಅಂತ ಹೇಳಿದ್ರೆ ಅವರೆಲ್ಲ ತಪ್ಸ್ಕೊಂಡು ಹೋಗ್ತಾರೆ. ನಮ್ಮ ಜೀಪ್ ನಿಲ್ತು ಅಂತ ಹೇಳಿದ್ರೆ ತಪ್ಸ್ಕೊಂಡು ಹೋಗ್ತಾರೆ. ಒಂದು ವೇಳೆ ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಇತ್ತು ಅಂತ ಹೇಳಿದ್ರೆ ಮನೆಗೆ ಹೋಗಿ ನೋಟಿಸ್ ಕೊಟ್ಟು ಮನೆ ಹತ್ರ ನಿಂತು ನಾವು ಸೀಸ್ ಮಾಡ್ತೀವಿ.
ಈಗ ಅಲ್ಲಿ ರಿಜಿಸ್ಟರ್ ಮಾಡ್ಬೇಕಾದ್ರೆ ಇಲ್ಲೇ ಅಡ್ರೆಸ್ ಇಂದ ರಿಜಿಸ್ಟರ್ ಮಾಡಿರ್ತಾರ.
ಇಲ್ಲ, ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಕಂಪ್ನಿ, ಈಗ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇನ್ನೊಂದೇನಂತ ಹೇಳಿದ್ರೆ ಅಲ್ಲಿ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿರ್ತಾರೆ, ಬೇರೆ ಇದು ಸ್ಟೇಟಲ್ಲಿ ಒಂದು ಕಂಪ್ನಿ ಮಾಡಿರ್ತಾರೆ, ಅಲ್ಲೂ ಆಧಾರ್ ಕಾರ್ಡ್ ಕೊಟ್ಟಿರ್ತಾರೆ, ಅಲ್ಲಿ ಇದು ಕೊಟ್ಟಿರ್ತಾರೆ. ಆ ಥರದ ಕೇಸಸ್ ಇದೆ.
ಅಲ್ಲ, ಆಧಾರ್ ಕಾರ್ಡ್ ಅಲ್ಲೇದೇನಿರಲ್ಲ, ಇಲ್ಲದೇ ಇರುತ್ತೆ.
ಇಲ್ಲಿದೆ ಇರುತ್ತೆ, ಅಲ್ಲಿನೂ ಕಂಪ್ನಿ ಮಾಡಿ.
But they have the company purpose purchasing.
Yes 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 yes, ಆ ರೀತಿನೂ ಇರ್ತವೆ, ಆ ರೀತಿನೂ ಇರುತ್ತೆ. ಆಮೇಲೆ ನಮ್ಮ motor vehicle, central motor vehicle rules ಅಲ್ಲಿ ವೇರ್ there is A ಇದು ಬಿಸ್ನೆಸ್ ಪ್ಲೇಸ್ ಅಂತ ಹೇಳಂತ ಇದೆ. ಅದನ್ನ ಬಿಸ್ನೆಸ್ ಪ್ಲೇಸ್ ಅದು ಇದ್ರದ್ದು ಕಾಪಿ ಅದನ್ನ ತೋರಿಸಿ, ಅದು ಕೊಡಿ, ಅದು ಕಾಪಿ ತರಿಸಿ, ಅದು ಅಲ್ಲಿದೆ. ಅವ್ರು ಏನ್ ಮಾಡ್ತಾರೆ, ಒಂದು ಅಫಿಡೇವಿಟ್ ಕೊಟ್ಟು ಕೂಡ ಮಾಡ್ತಾರೆ. ಅಲ್ಲಿ ಅಫಿಡೇವಿಟ್ ಕೊಟ್ಟಿದ್ದಾರೆ. ಇದು ನಾವೆಲ್ಲದೂ ಮಾಡ್ತಾ ಇದ್ದೀವಿ, ಇದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇದು ಈ ರೀತಿ ಟ್ಯಾಕ್ಸ್ ಅಂತ. ವೆಹಿಕಲ್ ತಗೊಂಡ್ರೆ ಗೊತ್ತಲ್ಲ, RTO ಆಫೀಸ್ಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅನ್ನೋದು ಅದು ಸಹಜ ಅಲ್ಲ. ಈಗ ನೀವೇ ವೆಹಿಕಲ್ ತಗೊಂಡಿರ್ತೀರ, ನೀವು ನಿಯರ್ ಎಲ್ಲಿರ್ತೀರ ಅಲ್ಲಿ RTO ಆಫೀಸ್ಗೆ
ಈಗ ಅಲ್ಲ
ಸರ್, ನಾನು ಹೇಳಿದ್ನಲ್ಲ ಮತ್ತೆ
ಹೋಗ್ಬೇಕು.
ಆಲ್ಸಮ್ರೆ,
ರೊಕ್ಕ.
ಹೇಳ್ತೀನಿ,
ಇಲ್ಲ, ನೀವು ಫಸ್ಟ್ ನೀವು ಉದ್ದೇಶ ಏನು ಪ್ರೆಸ್ ಮೀಟ್ ಮಾಡ್ತಾ ಇರೋದು?
ಇಲ್ಲ ನೀವೇನ್ ಹೇಳೋದು?
ಹೇಳಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.